ಇವು ನಾಲ್ಕು ಪಿಲ್ಲರ್ಗಳು. ಆ ಪಿಲ್ಲರ್ನಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಶಾಸಕರು, ಮಂತ್ರಿಗಳು ಏನ್ ಮಾಡ್ತೀವಿ, ಆ ತೀರ್ಮಾನಕ್ಕೆ ಕಾರ್ಯಾಂಗ ಅಧಿಕಾರಿಗಳು ನಿರ್ವಹಿಸಬೇಕು. ಇವತ್ತು ನಿಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಕೆಳಗಡೆಯಿಂದ ಹಿಡಿದು ಗ್ರಾಮ ಪಂಚಾಯತಿ, ಗ್ರಾಮ ಸೇವಕರು, ಸಮಾಜ ಕಲ್ಯಾಣ ಮತ್ತು ಎಲ್ಲ ಕಾರ್ಪೊರೇಷನ್ ಇರ್ಬೋದು, ಎಲ್ಲ ರೆವಿನ್ಯೂ ಇಲಾಖೆ ಎಲ್ಲರೂ ಸೇರಿ ಎಷ್ಟು ಸಾವಿರಾರು ಜನ ಫಲಾನುಭವಿಗಳಿಗೆ ಸಹಾಯವನ್ನು ಮಾಡಿ ಹೃದಯ ಶ್ರೀಮಂತಿಕೆಯನ್ನು ತೋರಿಸಿರುವುದು ನಿಜವಾಗ್ಲೂ ಸರ್ಕಾರಕ್ಕೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಇದು ಎಲ್ಲ ಈಗ ಎಲ್ಲ ಜಿಲ್ಲೆಯಲ್ಲೂ ಕೂಡ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಜನಕಲ್ಯಾಣ ಕಾರ್ಯಕ್ರಮವನ್ನು ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೂಡ ಆದೇಶವನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ತುಮಕೂರಲ್ಲಿ ಪರಮೇಶ್ವರ್ ಅವರು ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕಾರಿಗಳ ಕೈಯಲ್ಲಿ ಇಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮವನ್ನ ಮಾಡಿರೋದು ನಮ್ಮೆಲ್ಲ ಸಂತೋಷ. ನಾನು ಆಗಾಗ ತುಮಕೂರಿಗೆ ಬಹಳ ಸತಿ ಬರ್ತಾ ಇದ್ದೇನೆ. ಇತಿಹಾಸ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಈ ಜಿಲ್ಲೆ ಬಹಳ ಪ್ರಸಿದ್ಧವಾದದ್ದು. ಮುಂದೆ ಬೆಂಗಳೂರಿನ ಜಿಲ್ಲೆ ಆದ್ಮೇಲೆ ಇದು ಈ ಜಿಲ್ಲೆಗೆ ಅತಿ ಹೆಚ್ಚು ಶ್ರೀಮಂತಿಕೆ ಮತ್ತು ಅಭಿವೃದ್ಧಿಯ ನೋಟವನ್ನ ನೋಡಲಿಕ್ಕೆ, ಬೆಳೆಯಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ಈಗಾಗಲೇ ನಿಮ್ಮ ಜಿಲ್ಲಾ ಸಚಿವರಾದಂತಹ ನಮ್ಮ ಪಕ್ಷದ ಹಿರಿಯ ನಾಯಕರಾದಂತಹ ಪರಮೇಶ್ವರ್ ಅವರು ವ್ಯಕ್ತಪಡಿಸಿದ್ದಾರೆ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು ಅನ್ನೋದನ್ನ ಈಗಾಗಲೇ ನಮ್ಮ ಹಿರಿಯರು ಎಲ್ಲ ಕೂಡ ಹೇಳಿದ್ದಾರೆ. ಬಸವಣ್ಣವರಾದ ಆದ್ಮೇಲೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು ಕೂಡ ಇದೇ ವಾದವನ್ನ ತಿಳಿಸಿದ್ದಾರೆ. ಅಕ್ಷರ, ಅನ್ನ, ಆಶ್ರಯ ಇವೆಲ್ಲ ಕೂಡ ಲಕ್ಷಾಂತರ ಜನರಿಗೆ ಬದುಕಿಗೋಸ್ಕರ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ನಾವೆಲ್ಲ ಗಮನದಲ್ಲಿಟ್ಟುಕೊಂಡಿದ್ದೇವೆ. ಇವತ್ತು ಇವತ್ತು ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಜನರ ಬದುಕುಗೋಸ್ಕರ, ಜನರ ನಾಡಿಯ ಗಮನದಲ್ಲಿಟ್ಟುಕೊಂಡು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐವತ್ತಾರು ಸಾವಿರ ಕೋಟಿಗಳನ್ನ ಬಜೆಟ್ ಅಲ್ಲಿಟ್ಟು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇಡೀ ದೇಶಕ್ಕೆ ನಮ್ಮ ಗ್ಯಾರಂಟಿಯ ಶಕ್ತಿ ಏನು ಅನ್ನೋದನ್ನ ಎಲ್ಲ ಬಿಜೆಪಿ ಸರ್ಕಾರಗಳನ್ನು ಕೂಡ ನಮ್ಮ ಹತ್ರ ಕಾಪಿ ಮಾಡಿ ಅವರು ಕಾರ್ಯನಿರ್ವಹಿಸಿ ಇವತ್ತು ಜನರ ಬಗ್ಗೆ ಜನರಿಗೆ ಸಹಾಯವನ್ನು ಮಾಡಲಿಕ್ಕೆ ಹೊರಟಿರೋದು ನಮಗೆ ಬಹಳ ಸಂತೋಷ.
ನಮ್ಗೆ ಎರಡು ಕೈಗಳಿದೆ. ಒಂದು ಕೈ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು, ಇನ್ನೊಂದು ಕೈ ನಮ್ಮನ್ನ ನಂಬಿದಂತ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು. ಆ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಆದ್ರಿಂದ ಎರಡು ಆಯ್ಕೆ, ಒಂದು ಕೊಟ್ಟು ಹೋಗೋದು, ಮತ್ತೊಂದು ಬಿಟ್ಟು ಹೋಗೋದು. ಹಿಂಗೆ ಕಾರ್ಯಕ್ರಮಗಳನ್ನು ಕೊಟ್ಟು ಹೋಗೋದು. ಹಿಂದೆ ಯಾವಾಗಲೂ ಕೂಡ congress ಸರ್ಕಾರ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಾಗ, ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ, ನಾನು ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು ಅಲ್ಲಿ ಹೋಗಿ ಎಲ್ಲ ಫಲಾನುಭವಿಗಳನ್ನ ಭೇಟಿ ಮಾಡ್ತಾ ಇದ್ದೆ. ಒಂದು ಪಂಚಾಯತಿ ಚೇರ್ಮನ್ ಹೇಳ್ತಿದ್ದ, ನಮ್ಮ ಸಿಇಒಗಳು ಮತ್ತೆ ಡಿ ಸಿ ಅವರು ಪರಿಚಯ ಮಾಡ್ತಾ ಇದ್ರು, ಐದು ಕೋಟಿ ರೂಪಾಯಿ ವೆಚ್ಚದ ನರೇಗಾದಲ್ಲಿ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಆ ಎಲ್ಲ ಪಂಚಾಯತಿಯ ಸದಸ್ಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ, ಅಭಿನಂದನೆಗಳ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದೇ ಮಹಾತ್ಮ ಗಾಂಧೀಜಿ ಗ್ರಾಮೀಣ ವಿಕಾಸ ಉದ್ಯೋಗ ಖಾತ್ರಿ ಯೋಜನೆ. ಜನರಿಗೆ ಉದ್ಯೋಗವನ್ನು ಕೊಡಬೇಕು, ಜನರಿಗೆ ಜಮೀನನ್ನು ಕೊಡಬೇಕು. ನೈ ತೊಂಬತ್ತ ನಾಲ್ಕು ಡಿ ಅಡಿಯಲ್ಲಿ ಆ ಜಮೀನನ್ನು ಕಾಯಂ ಮಾಡಬೇಕು. ಏನು ನಮ್ಮ ಏನು ನಮ್ಮ ಲಂಬಾಣಿ ಜನಾಂಗದ ಸ್ನೇಹಿತರಿದ್ದಾರೆ, ಅವರ ಜಮೀನನ್ನ ಸಕ್ರಮ ಮಾಡಲಿಕ್ಕೆ, ಅವರ ಭೂಮಿಯನ್ನ ಸಕ್ರಮ ಮಾಡಲಿಕ್ಕೆ ಅವರಿಗೆಲ್ಲ ಹಕ್ಕು ಪತ್ರವನ್ನ ಹತ್ತಾರು ವರ್ಷದಿಂದ ನೆನೆಬಿದ್ದು ಬಿದ್ದಂತ ಕಾರ್ಯಕ್ರಮವನ್ನು ಇವತ್ತು ಕೊಟ್ಟದ್ದನ್ನ ನನಗೆ ಕಂಡು ಬಹಳ ಸಂತೋಷ ಆಯಿತು. ಹಿಂಗೆ ಇವತ್ತು ಹತ್ತಾರು ಕಾರ್ಯಕ್ರಮವನ್ನ ಇವತ್ತು ಜನರ ಕಣ್ಣಿಗೆ ಸಾಕ್ಷಿಯಾಗಿದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇದ್ದೇನೆ, ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ. ಅಕ್ಬರ್ ಬೀರ್ಬಲ್ ಕೇಳಿದ್ರಂತೆ, ಸತ್ಯಕ್ಕೂ ಸುಳ್ಳಿಗೂ ಎಷ್ಟೇ ಅಂತರ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತಂತೆ. ಹೆಂಗೆ ನಾಲ್ಕು ಬೆರಳು ಅಂತಂದ್ರೆ, ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿ ಕೇಳೋದೆಲ್ಲ ಸುಳ್ಳು, ಈ ಕಣ್ಗೂ ಕಿವಿಗೂ ನೋಡಿ ನಾಲ್ಕೇ ನಾಲ್ಕು ಬೆರಳು ಅಂತ. ಹಂಗೆ ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ನಾಲ್ಕು ಬೆರಳು ಅಲ್ಲಿ ಈ ಕಣ್ಣೇ ಸಾಕ್ಷಿ, ಈ ಕಾರ್ಯಕ್ರಮ ಸಾಕ್ಷಿ ಅಂತ ಹೇಳಿ ನನ್ನ ಎಲ್ಲ ಶಾಸಕರಿಗೆ ತಮಗೆ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ.